ಮನೆ ಕೊಟ್ಟಿದ್ದೆವು. ಮೊದಲ ಕಾರ್ಖಾನೆ ಬಂದು ಬೀಳಾನು ಮನೆ ಕೊಟ್ಟಿದ್ದೇವೆ ಸರ್. ಆ ಟೈಮ್ದಾಗ ಏನಂದ್ರು, ಅಲ್ಲಿ 11 ದಿನ ಸ್ಟ್ರೈಕ್ ಕೂತಿದ್ದೇವೆ ಸರ್.
ಎಲ್ಲಿ?
ಅಲ್ಲಿ DC office ಮುಂದೆ ಕೂತಿದ್ದೇವೆ ಮೊದಲು. ರೈತ ಸಂಘದವರು, ನಾವು, ಹಸಿರು ಸೇನವರು ಕೂಡಿ ಕೂತಿದ್ದೆವು. ಸಾಹೇಬ್ರು ಏನಂದ್ರು, ನೋಡಪ್ಪ, ಈ ಸದ್ದ ಆಳ್ಯಾಗ ಮೊದಲ ಟೋಟ್ಲಿ ಒಂದು ತೊಡೆ ರೈತರು ಉಳಿದಿದ್ದರು. ಅದು ಅವ್ರ ಆಳ್ಯಾಗ ಏನಂದ್ರು, ನಿಮ್ಮ ಕಾರ್ಖಾನೆ ಮೊದಲು ಸಕ್ಕರೆ ಅದ, ಸಕ್ಕರೆ ಮಾರಿ ನಿಮ್ಗೆಲ್ಲ ಕೊಡ್ತೇವೆ ಅಂತೇಳಿ. ಮೊದಲು ಆಳ್ಯಾಗ ಏನಂದ್ರು, ಒಂದು ಒಟ್ಟು ಸಾವಿರಾರು ರೈತರು ನಿಂತಿದ್ರಿ. ಸಕ್ಕರೆ ಮಾರಿ ಒಂದು ತೊಡೆ ಕೊಟ್ರಿ. ಒಂದು 27 ಮಂದಿ ರೈತರು ಉಳಿದು, ಟೋಟ್ಲಿ HNT ಉಳಿದು. ಆ ಟೈಮ್ದಾಗ ಅಂದರು, ನೀವು ಎಷ್ಟು ದಿನ ಕೂತ್ರು ಆಗೋದಿಲ್ಲಪ್ಪ, ಮತ್ತೆ ಏನದ ನೀವು ಕಾರ್ಖಾನೆ ಮಾರಾಟ, ಅಲ್ಲಿ ಮಾರಾಟ ಆದ್ರ ಕೂಡಲೇ ನಿಮ್ದು ಎಲ್ಲ ಕ್ಲಿಯರ್ ಮಾಡ್ತೇವೆ. ನೀವು ಅಟತನ ಸುಮ್ಮನೆ ಇಲ್ಲಿ ಎಷ್ಟು ದಿನ ಕೂತ್ರು ನಿಮ್ಗೆ ಆಗಲ್ಲ ಅಂದ್ರೆ ಎದ್ದು ಬಂದ್ಬಿಡ್ತೀವಿ.
ಮತ್ತೆ ಈ ಕಾರ್ಖಾನೆ ಮಾರಾಟದ ಟೈಮ್ದಾಗ ಯಾಕೆ ಕೇಳಿಲ್ಲ ನೀವು?
ಈ ಕಾರ್ಖಾನೆ ಮಾರಾಟ ಈ ಸದ್ ಸಾಹೇಬ್ರ 6 ತಿಂಗಳೈತಲ್ರಿ, ಮಾಲಕರಿಗೆ ಹೋಗಿ ಮನೆ ಕೊಟ್ಟಿದ್ದೀವಿ ರೀ. ಮುಂದೆ DC ಸಾಹೇಬ್ರಿಗೂ ಮನೆ ಕೊಟ್ಟು ಬಂದೀವಿ ರೀ. ಈ ಸದ್ ಕಾರ್ಖಾನೆ ಹೊಸ ತೊಗೊಂಡ ಮ್ಯಾಗ ಮನೆ ಕೊಟ್ಟು ಬಂದ್ವಿ. ಆಯ್ತಪ್ಪ, ಆಗ್ಯದ, ನಾವು ಮಾತುಕತೆ ಮಾಡಿ ನೀವು ಬಗೆಹರಿಸ್ತೇವೆ ಅಂತ ಹೇಳ್ಯಾರ. ಮೊನ್ನೆ ಸಾಹೇಬ್ರಿಗೂ ಭೇಟಿಯಾಗಿ ಬಂದಿದ್ದೇವೆ, ಸುಗಾರ್ ಮಿನಿಸ್ಟ್ರಿಗೂ ಭೇಟಿಯಾಗಿ ಬಂದಿದ್ದೇವೆ, ಮತ್ತು ಕಮಿಷನರ್ಗೂ ಭೇಟಿಯಾಗಿ ಬಂದಿದ್ದೇವೆ. ಎಲ್ಲರಿಗೂ ಭೇಟಿ ಆದ್ರು ಆಯ್ತಪ್ಪ, ಕಾರ್ಖಾನೆ ಮಾರಾಟ ಆಗ್ಯದ, ಕೊಡ್ತದ, ಚಾಲೂ ಆಗ್ಯದ, ಕೊಡಿಸ್ತೇವೆ ಅಂತ ಹೇಳೋಣ. ನಾವು ಶಾಂತಿ ಕೂತಿದ್ದೀವಿ ಆಳೆ ಮೊದಲು. ಅಲ್ಲಿಂದ ಮಾಲಾಕ್ರಿ ಮತ್ತು ದಾವಣಗೆರೆಗೂ ಹೋಗಿ ಬಂದಿದ್ದೀವಿ. ದಾವಣಗೆರೆಗೆ ಅಂದ್ರು, ಆಯ್ತಪ್ಪ, ಬರ್ತೇವೆ ನಾವು, ಬಂದು ಏನ್ರ ಮಾಡೋಣ ಅಂತಂದ್ರು. ಆಯ್ತು ಸಾಹೇಬ್ರ, ಆಯಿಂದ ಅದೇ ಟೈಮ್ದಾಗ ಇಲ್ಲಿ ಸಿಟಿ ಅಧಿಕಾರಿ ಸಾಹೇಬ್ರು ಕೂಡ ಮಾತಾಡಿದ್ರು. ಇಲ್ಲಪ್ಪ, ಮತ್ತು ಅದು ಏನಾರ ಅವ್ರಿಗೆ ಬಿಲ್ ಅದತ್ತಲ್ಲ, ಮತ್ತು ನೋಡ್ರಿ, ಅವ್ರದ್ದು ಮಾತಾಡಿ ಬಗೆಹರಿಸಿ ಚಾಲೂ ಮಾಡಿದ್ರೆ ಕೊಡು ಅಂತ ಹೇಳ್ಯಾರ ಅವರು. ಅವ್ರೇನು ಕೊಡಬೇಡ ಅಂತಲೂ ಹೇಳಿಲ್ಲ ಸಾಹೇಬ್ರು. ಅವರು ಅದೇ ಅಧ್ಯಕ್ಷ ಕಾರ್ಖಾನೆ ತಗೊಂಡು ಆಯ್ತು ಅಂತ ಹೇಳಿದ್ರಿ. ಮೊನ್ನೆ ಪೂಜೆ ಮಾಡೋ ದಿವ್ಸನೂ ನಾವು ಬಂದು ಮತ್ತು ಅವತ್ತು ನಾವು ಮೊದಲು ಭೇಟಿಯಾಗಿದ್ದೆವು. ಮೊದಲು ಭೇಟಿಯಾಗ ಆಯ್ತು, ಪೂಜೆ ಮಾಡೋಣ, ಪೂಜೆ ಮಾಡೋಣ. ಅವತ್ತು ಪೂಜೆ ಮಾಡೋದಿನ ಪರ್ಮಿಷನ್ ತೊಗೊಂಡು ಬಂದು ಕೂತಿದ್ದೇವೆ ರೀ. ಆಯ್ತಪ್ಪ, ಒಟ್ಟು ನಿಮ್ಗೆ ಏನದು ಚಾಲೂ ಇನ್ನು ಒಂದು 9 ದಿನ ಅವಕಾಶ ಕೊಡ್ರಿ. ನಾವು 4ನೇ ತಾರೀಕು, 9ನೇ ತಾರೀಕಿನ ಒಳಗೆ ಏನಾರ ಮಾಡಿ ನೀವು ಬಗೆಹರಿಸ್ತೇವೆ, ಎದ್ದು ಬಿಡ್ರಿ. ಒಂದೇ ಮಾತಿಗೆ ಎದ್ದು ಮುಂದೆ 11ನೇ ತಾರೀಕಿನ ತನಕ ಅವರು ನಮಗೆ ಮಾತಾಡ್ತಿಲ್ಲ. ಮತ್ತೆ ನಾವು ಮತ್ತೆ ಪರ್ಮಿಷನ್ ತೊಗೊಂಡು ಮಾಡಿ ಮತ್ತೆ ಬಂದು ಶಾಂತಿ ಕೂತಿದ್ದೇವೆ. ನಾವೇನು ಗಾಂಧಿ ಮಾಡಿಲ್ಲ, ಯಾರಿಗೂ ಏನೂ ಅಂತಿಲ್ಲ.
ಒಂದು ಗಾಡಿ ತೊಗೊಂಬರ್ತೀನಿ ಕಬ್ಬು.
ಒಂದು ಗಾಡಿ ತೊಗೊಂಬಂದಿವಿ ನೋಡಪ್ಪ, ನಮ್ಮದು ಉಳಿದಿದ್ದೆ ನಾವು ಸಾಗಾಣಿಕೆ ಕಬ್ಬೆ.
ಕೊಡೋದು ಕೊಟ್ಕೆ ನಿಮ್ಮ ಕೆಲಸ ಚಾಲೂ
ಕೊಟ್ಟ ಕೇಸ ನೀವು ಚಾಲೂ ಮಾಡ್ರೆ ತಂದಿದ್ದೇವೆ ನಾವು ಇದಕ್ಕೆ. ನಾವೇನು ಯಾರಿಗೂ ವರ್ಕರಿಗೂ ಏನಂದಿಲ್ಲ, ಯಾರಿಗೂ ಅನ್ನಿಸ್ತೀನಿ ಏನು ಮಾತಾಡಿಲ್ಲ. ನಮ್ದು ಏನದ, ನಮ್ದು ದುಡ್ದಿದ್ದು ಸಾಹೇಬ್ರ, ಒಬ್ರು ಹೆಣ್ಮಗಳು ಸಾಹೇಬ್ರ, 11 ಲಕ್ಷ ರೂಪಾಯಿ ಕಬ್ಬಿನ ಬಿಲ್ ಅದು. ಈಗ ಅಲ್ಲಿ ಹಿಡಿದು ಈಗ 6 ವರ್ಷ ಐತಿ, ಏನು ಗತಿ ಆಗಿದೆ ಸರ್ ನೀವು ಹೇಳಿ. ನಮ್ಮ ಕಣ್ಣ ನೀರು ಬರ್ತಾವ ಆ ಹೆಣ್ಮಕ್ಳು.
ಉಳ್ದಾರು ಉಳಿಲಿಲ್ಲ.
ಸಾಹೇಬ್ರ, ಸಕ್ರಿ ಅದು ಸಕ್ರಿ ಮಾರೋದ್ರಿ. ಅಲ್ಲಿದು DC ಅವರೇ ಇದು ಮಾಡಿದ್ರ, ಅದು ಇದು ಮಾಡಿದ್ರೆ ಏನ್ರಿ, ಅವ್ರ ಅಂಡ್ರದ ತೊಗೊಂಡು ಕಿಶಿಂದ ಇದ್ದಟ್ಟು ಸಕ್ರಿ ಮಾರಿ ಉಳಿದು, ಆ ಸಕ್ರಿ ಕೊಟ್ಟ ಮ್ಯಾಗ ಅದು ಉಳಿದು, ಅದಕ್ಕೆ ಉಳ್ದದ್ದು ಹಂಗೆ ಉಳಿದು ಬಿಡ್ತಾವೆ. HNT ಅವ್ರದ್ದು ಅವು ಒಂದು 27 ಮಂದಿ ರೈತರು ಕಬ್ಬಿನ ಬಿಲ್ ನೋಡು.
ರೈತರ ಬಿಲ್ ನಮ್ದೇ.
ಹಾ, ಇಲ್ಲಿ ಇವ್ರ ಅಪ್ಪವ್ರ ಎದೆ ಹೊಡ್ಕೊಂಡು ಸತ್ತಾರ ನೋಡಿ. ನೀವು ಮೊದಲು ಇವ್ರು ಒಬ್ಬರದು ಇಲ್ಲಿ ತನನು ಕಬ್ಬಿನ ಬಿಲ್ ಉಳ್ದದ ಸರ್ ಕಾರ್ಖಾನೆ.
ಆಯ್ತು, ಮತ್ತೆ ಈಗ ನಿಮ್ ದಾರಿ ಏನು?
ನೀವೇನು ಸಾಹೇಬ್ರ ದೊಡ್ಡವ್ರು
ನಾವು ರಕ್ಷಣೆ ಕೊಡ್ಬೇಕಾಗತ್ತೆ ಅವ್ರಿಗೆ. ಕಬ್ಬ ಶುರು ಮಾಡ್ತೀವಿ ಅಂತಂದ್ರೆ ಅವಾಗ ಏನು ಅಂತ ಮುಂದಿನ ಹೆಂಗ ವಿಚಾರ?
ನಾವೇನು
ನಮ್ಗ ರಕ್ಷಣೆ ಕೊಟ್ಟು ನಮ್ಗೆ ಬಿಲ್ ಇಸ್ಕೊಟ್ಬಿಡ್ರಿ.
ಇಲ್ಲಿ ತನ ನಮ್ದೇನಿಲ್ಲ ರಕ್ಷಣೆ.
ಅವ್ರೇನ್ ದೊಡ್ಡವ್ರ ಅವ್ರಿಗೆ ರಕ್ಷಣೆ ಕೊಡ್ರಿ, ನಮ್ಗೆ ಬಿಲ್ ಇಸ್ಕೊಟ್ಬಿಡ್ರಿ, ನಮ್ಗೆ ರಕ್ಷಣೆ ಕೊಡ್ರಿ.
ಮತ್ತೆ 18 19 ಬಿಲ್ ಈಗ ತೋರ್ಸ್ರಿ ಈಗ.
ಕಾರ್ಖಾನೆ ಬಂದ್ ಕಡಿಯೋರು ಸರ್, 5 ವರ್ಷ.
ಅಲ್ಲಿ ಹಿಡಿದು ಇಲ್ಲಿ ತನಕ ಕಾರ್ಖಾನೆ ಬಂದ್ರ ಸರ್.
ಚಾಲು ಆದ ಬಳಿಕ ಮಾರಾಟ ಮಾಡಿದ್ರ ತಗೊಂಡವ್ರೆ ಕೊಡ್ತಾರ ಅಂತೇಳಿ.
ನಿಮ್ಗೆ ಮುಗಿಸ್ಕೊಡ್ತೇವೆ. ಅವಾಗ ಏನಾದ್ರು ಮನವಿ ಕೊಟ್ಟಿದ್ದೀವಿ ನಾವು. ಆ ಟೈಮ್ದಾಗ ಮನವಿ ಕೊಟ್ಟಿದ್ದೇವೆ, ಸಕ್ಕರೆ ಮಿನಿಸ್ಟ್ರು ಮನವಿ ಕೊಟ್ಟಿದ್ದೇವೆ. ಈಗ ಮನೆ ಮನೆ.
ಇವಾಗ ಏನಂತಾರೆ ಈಗ ಮತ್ತೆ ಫ್ಯಾಕ್ಟ್ರಿ ಶುರು ಮಾಡೋದು ಈಗ ಮೊದ್ಲೇನಂತ?
ಮೊದಲ ಕೊಡ್ತೇವೆ ಅಂತ ಹೇಳ್ಯಾರ, ಅವ್ರೇನು ಕೊಡಂಗಿಲ್ಲ ಅಂತ ಹೇಳಿಲ್ಲ ಸರ್. ಕೊಡ್ತೇವೆ ಅಂತಂದಾರ. ಅದಕ್ಕೆ ಯಾಕಂತ ಹೇಳಿ ಒಂದೇ ಮಾತಿಗೆ ಎದ್ದು ಹೋಗಿದ್ದೀವಿ.
9ನೇ ತಾರೀಕಿನಲ್ಲಿ ನಿಮ್ ಬಿಲ್
ಬಿಲ್ ಕ್ಲಿಯರ್ ಕೊಡ್ತೇವೆ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ಎದ್ದು ಹೋಗಿದ್ದೀವಿ.
ನಿಮ್ಮ ಅಮೌಂಟ್ ಕೊಟ್ಟ ಮೇಲೆ ನಾವು ಕಾರ್ಖಾನೆ ಚಾಲೂ ಮಾಡ್ತೇವೆ ಅಂದಾರ.
ಎಷ್ಟು ಎಷ್ಟು ಟೋಟಲ್ ನಿಮ್ ಬಿಲ್ ಬರ್ಬೇಕು ಈಗ?
ಟೋಟಲ್ ಸರ್, ರೈತಂದು ನಮ್ದು ಕೂಡಿಸಿ ಒಟ್ಟು ರೈತರದು 31 ಲಕ್ಷ ಅದ್ರಿ. ಅದು ರೈತಂದು ನಮ್ದು ಕೂಡಿ ಒಂದು 2 ಕೋಟಿ 70 ಲಕ್ಷ ರೂಪಾಯಿ ತನಕ ಆಗ್ತದೆ.
ಈಗ ಅದನ್ನ ಇವ್ರು ಏನ್ ಕೊಡ್ತಾರೆ ಈಗ ಹೊಸ ತಗೊಂಡವ್ರು ಏನ್ ಕೊಡ್ತಾರೆ 2 ಕೋಟಿ ಗಟ್ಟಲೆ?
ತಗೊಂಡವ್ರು ಕೊಡ್ಬೇಕಲ್ಲ ಸರ್.
ತೊಗೊಂಡವ್ರೆ ಕೊಡ್ಬೇಕಲ್ಲ ಸರ್.
ಮತ್ತೆ ಅವಾಗ ಏನ್ ಮಾಡಿದ್ರಿ ನೀವು?
ನಾವ್ ಏನು ಮಾಡಕ್ ಹಳೆ ಮ್ಯಾನೇಜ್ಮೆಂಟ್ ನವ್ರು ಏನಂದಾರ್ರಿ?
ಹಳಿ ಮ್ಯಾನೇಜ್ಮೆಂಟ್ ದವ್ರು ಏನಂತಾರ್ರಿ, ಕಾರ್ಖಾನೆ ನಮ್ದು ಉಳಿದ್ರ ರೊಕ್ಕ ಕೊಡ್ರಿ, ಉಳಿಲಿಲ್ಲ ಅಂದ್ರೆ ಮೊದಲು ರೈತರು ಬಗೆಹರಿಸ್ತೇವೆ. ನಾವು ಅವ್ರ ಮನೆ ಮುಂದೆ ಹೋಗಿ ಕೂತಿದೇವ್ರಿ. ನಾವು ಸತ್ಯಾಗ್ರಹ ಹಿಂದಿನ ಮ್ಯಾನೇಜ್ಮೆಂಟ್ ಮನೆ ಮುಂದೆ ಹೋಗಿ ಕೂತಿದೇವ್ರಿ 8 ದಿನದ ಗಟ್ಲೆ. ನಾವು ಕಾರ್ಖಾನೆ ನಾವು ರೊಕ್ಕ ಹಂಚ್ಕೊಳ್ಳೋದು ನಮ್ಗೆ ಬರ್ಲಿಕ್ಕೆ ಬಿಡಲೆಕ್ಕ. ಮೊದಲು ರೈತರು ಋಣ ನಮ್ಮ ಮ್ಯಾಗ, ನಿಮ್ಮದು ಋಣ ನಮ್ಗೆ ಬೇಕಾಗಿಲ್ಲ. ನಿಮ್ಮದು ಉಳಿದ್ರ ನಾವು ತಗೋತೇವೆ, ಉಳಿಲ್ಲ ಅಂತ ತಗೊಳಲ್ಲ. ಮೊದಲು ಮಾಲಕರಿ ಸುದ್ದಕ್ಕೆ ತೊಗೊಂಡು ಮಾಲಕರಿ ಸುದ್ದಿ ಕೇಳ್ಯಾರತ್ರಿ ಅವರು ಮೊದಲು ಬಗೆಹರಿಸ್ರಿ. ಮತ್ತು ಸಾಹೇಬ್ರ, ಕಾರ್ಖಾನೆಗೆ 10 ರೂಪಾಯಿ ಕಬ್ಬ ರೊಕ್ಕ ರೊಕ್ಕ ತೊಗೊಳಾರ್ದೆ ನಾವು ಗಾಡಿ ಹೊಡಿದ್ವಿ ಆ ಟೈಮ್ದಾಗ, ಅಡ್ವಾನ್ಸ್ ತೊಗೊಳಾರ್ದೆ.
ಈಗ ನಾವ್ ಹೇಳೋದು, ನೀವು ಅವ್ರಿಗೆ ಫ್ಯಾಕ್ಟ್ರಿ ಶುರು ಮಾಡಕ್ಕೆ ಅನುಕೂಲ ಮಾಡಿಕೊಡ್ರಿ, ಅದ್ರ ಜೊತೆಗೆ ನಿಮ್ಮ ವ್ಯವಹಾರ ಮುಗಿಸ್ಕೊಡ್ರಿ ನೀವು.
ಅವ್ರಿಗೆ ಅದೇ ಹೇಳಿದ್ವಿ ಸರ್ ನಾವು ಅದೇನು
ಅಲ್ಲ, ನೀವು ಹಂಗ ಈಗ ನಾವು ಸ್ಟ್ರೈಕ್ ಕುದಿರ್ತೇವಿ.
ಇಲ್ಲ, ಅವರಿಗೂ ನಾವು ಹೇಳಿದೀವ್ರಿ ನಮ್ಮದು ಯಾ ರೈತರದು ನೋಡ್ರಿ, ಯಾವ ರೈತರಿಗೂ ನಾವು ಏನು ಕಬ್ಬು ಕೊಚ್ಬಿಟ್ಟು ಹೇಳಿಲ್ಲ ಸರ್.
ರೈತರು ಕಬ್ಬು ಕಳ್ಸಕ್ ಹೇಳೋದಿಲ್ಲ ಅದು ಅಂತ.
ಇವ್ರ ಏನಾರ ಸರ್, ಒಟ್ಟು ಮಂದಿ 10 ಎಕರೆ 20 ಎಕರೆ ಕಬ್ಬು ಇದ್ದವ್ರು ಇದ್ದೀವಿ ನಾವು. ನಾವು ಏನ್ರಿ ಮತ್ತೊಬ್ಬರಿಗೆ ಬ್ಯಾರೆ ಕಡ್ದು ಕಬ್ಬ ಒಂದು ಎಕರೆಗೆ 4,000 5,000 ರೂಪಾಯಿ ಬೀಳ್ಲಿಕ್ಕತ್ತಾನ ನಾವೇ ಎಲ್ಲಾರು ಒಂದೊಂದು ಗಾಡಿ ಮಾಡ್ಕೊಂಡು ಇಲ್ಲಿ ದುಡ್ದಿದ್ದದ್ರಿ. ಏನ್ ನಾವೇನೇನು HNT ಮಾಡಿ ದುಡ್ದವ್ರಲ್ರಿ. ನಮ್ಮನೆ 10 ಎಕರೆ 20 ಎಕರೆ 10 ಎಕರೆ 15 ಎಕರೆ 20 ಎಕರೆ ತನಕ ಕಬ್ಬು ಅವರು, ಅದೇ ಕಬ್ಬಿನವರೇ ನಾವು ಬಂದಿಲ್ಲಿ ದುಡ್ದವ್ರು ಇದ್ದೀವಿ.
ಇದು ಶಾಂತ ರೀತಿಯಿಂದ ಕುಂತು ಶಾಂತ ರೀತಿ ಮಾತಾಡಿ ಮುಗಿಸುವಂತ ವ್ಯವಹಾರ. ನೀವು ಹಠಕ್ಕೆ ಬಿದ್ದು ಇಲ್ಲಿ ಕುಂತು ಗಾಡಿ ಬಿಡೋದಿಲ್ಲ ಅದು ಇದು ಅಂದ್ರೆ ಅವಾಗ ನಾವು ಬರ್ಬೇಕಾಗತ್ತೆ, ಅವ್ರ ರಕ್ಷಣೆ ಕೊಡ್ಬೇಕಾಗತ್ತೆ.
ಶಾಂತ ರೀತಿಯಿಂದ. ನಮಗೂ ಅದೇ ರಕ್ಷಣೆ ನಮಗ್ ಕೊಟ್ಟಿಗೆ ನಮ್
ನಾವ್ ಇಲ್ಲ ಅಂತ ಅನ್ನಲ್ಲ, ರಕ್ಷಣೆ ಕೊಡೋಣ.
ಅದೇ ರಕ್ಷಣೆ ನಮಗ್ ಕೊಟ್ಟಕಿಂದ ಅವ್ರ ಬಿಲ್ ಅದ ಕೊಟ್ಟು ಕೊಡಿಸ್ಬಿಡೋದು, ದೊಡ್ಡ ಇಂಡಸ್ಟ್ರಿ ಕೊಟ್ಟು ಬಿಡುತ್ತೆ. ಅದೇ ನೀವು ಮಾತಾಡಿ
ಅವ್ರಿಗೇನು ಮಕ್ಕಳು ಅವ್ರಿಗೆ ಮತ್ತೆ ಉದ್ಯಮದಾರ ಪಕ್ಕ ರೈತರ ಕಳಕಳಿ ಅಂದ್ರೆ ಇದು ಉದ್ದಾರ ಆಗಲ್ಲ ಸಾಹೇಬ್ರ.
ಒಟ್ಟು ಇದು ಅಲ್ರಿ ಅವ್ರಿಗೆ. ಇಲ್ರಿ ಅದೊಂದ್ರಿ ಸರ್, ಎಷ್ಟು ಜೋರ್ಲೆ ಮಾಡಿ ಕಬ್ಬು ಒಯ್ದ್ರ ಅದು ವೈನ್ ಆಗಲ್ರಿ ಅದು.
ಈಗ ನೀವು ನಿಮ್ಮ ಲೆಕ್ಕ ಅವ್ರ ಲೆಕ್ಕ ಯಾಕೆ ಡಿಫ್ರೆನ್ಸ್ ಬರಾಕಿತ್ತು? ಬರೀ ಅವ್ರು 36 ಜನದ ಎಷ್ಟು ಕೊಡೋದು ಅಷ್ಟೇ ಇದು ಮಾಡೋದು ಅಂತಾರೆ. ನೀವು ನೋಡ್ರಿ 2 ಕೋಟಿ ಹೇಳ್ತೀರಿ.
ಅವರು ಸರ ಅವ್ರದ್ದು ಏನು ಇದು ಸಾಹೇಬ್ರ, ಇದು ಟೋಟ್ಲಿನೇ ನಮ್ಮದು ಬಲ್ಯಕ್ಕಿಂದ ಏನು ಲಿಸ್ಟ್ ಇದೆ ಸರ್.
ಅವ್ರು ಸೆಟಲ್ಮೆಂಟ್ ಮಾಡ್ಕೊಂಡ್ರಿ ಸರ್ ಹಂಗ ಕೋರ್ಟ್ನಾಗ.
DC ಅವ್ರ ಟೈಮ್ದಾಗ ನಾವು ಹಳೆ ಸತ್ಯಾಗ್ರಹ ಕೊಟ್ಟಿದ್ದು ಮ್ಯಾನೇಜ್ ಹಳೆ ಮ್ಯಾನೇಜ್ಮೆಂಟ್ ತರಿಸುದ್ದೇ ಲೆಕ್ಕದ. ನಮ್ಮ ಬಲಿದೇನು ಇದು ಅವರು ಇದು ಆಗಿತ್ತು ಸರ್. ಅದು ಇದೇನು ಬ್ಯಾಲೆನ್ಸ್ ಶೀಟ್ ಅಂದದ್ರಿ. ಇದೇನು ನಾವೇನು ಎಲ್ಲಿದು ಏನು ಕದ್ದು ತಂದಿಲ್ಲ, ಏನು ತಂದಿಲ್ಲ. ಅವ್ರು DC ನಿಮ್ಮ DC ಸಾಹೇಬ್ರು ತರಿಸುದೇ ಕಾಪಿ ಅದು.
ಹ್ಮ್.
ನಾವೇನು ಇದ್ರಾಗ ಏನು ಇದ್ರಾಗ ಯಾರ್ದೋ ಹಾಳಾಗಿ ಸುಡ್ತತ್ ಹೇಳಿದ್ರು ಸರ್.
ಡಿ ಸರ್ ಏನಂದ್ರು?
ಕಾರ್ಖಾನೆ ಮಾರಾಟ ಆಗಾನೆ ಇಸ್ಕೊಡ್ತತ್ ಹೇಳಿ.
ಕಾರ್ಖಾನೆ ಮಾರಾಟಗನ ಇಸ್ಕೊಡ್ತೇವೆ.
ಹ್ಮ್
ನಿಮ್ಗೆ ಅದನ್ನ ಹೇಳ್ತೀನಿ.
ಇವ್ರು ಇದ್ದಾಕ್ರ ಆಗ್ಯಾದ ಸರ್.
ಸಕ್ರೆ ಮೊದಲು ಏನಂದ್ರು, ಸಕ್ರೆ ಮಾರ್ತಂದು ನಿಮ್ಗೆ ಏನು ಅಡ್ಜಸ್ಟ್ ಆಯ್ತು ಅಂದ್ರೆ ಕೊಡ್ತೇವೆ.
ಪಿ ಸುನಿಲ್
ಅಕಸ್ಮಾತ್ ಮುಂದೆ ಎಲ್ಲ ಸಕ್ರೆದಾದ ನಮ್ಮ 27 ಮಂದಿ ರೈತರು ಉಳಿದ್ರಿ.
ಹ್ಮ್.
ಪಿ ಸುನಿಲ್ ಕುಮಾರ್ ಸರ್ ಇದ್ರು ನೋಡ್ರಿ ಅವ್ರು.
ಈ DC ಸಾಹೇಬ್ರ ಇದ್ರ ಹಳೆ
ಇಲ್ಲ, ಹಳೆ DC 5
ಪಿ ಸುನಿಲ್ Kumar sir ಇದ್ರು ನೋಡ್ರಿ
3 ಮಂದಿ
ವರ್ಷ
DC ಅವರು.
ಬದಲಾಗ್ಯಾರ್ರಿ ಈಗ.
ನಿಮ್ ಸಾಹೇಬ್ರ
ಅವ್ರು ದಿವಾಳಿ ಆಗ್ಯದ ಅಂತ ಹೇಳಿ,
ಪಾಪ ಇವ್ರಿಗೇನು ಗೊತ್ತಿಗ ಮತ್ತೆ ನೀವು ಈ ಟೈಮ್ನಾಗ.
ಡಾಕ್ಯುಮೆಂಟ್ಸ್ ಕರೆಕ್ಟ್ ಇರ್ತಲ್ರಿ.
ಡಾಕ್ಯುಮೆಂಟ್ಸ್ ಸಾಹೇಬ್ರ, ಅಲ್ಲಿ ಡಾಕ್ಯುಮೆಂಟ್ಸ್ ಏನಿದ್ರು ಬರೀಬೇಕಲ್ಲ ಸಾಹೇಬ್ರ.
ಹಿಂದೆ ಏನ್ ಮಾಡ್ಯಾರ ಅವ್ರ ಮುಂದಿನವ್ರು ಬಂದ್ ಮಾಡಿರ್ಬೇಕಲ್ಲ ಸರ್.
ದಿವಾಳಿ ಆಗ್ಯದ ಅಂತ ಹೇಳಿ ಎಲ್ಲ ಪೇಪರ್ಸ್.
ಹೆಂಗೈತಂದ್ರೆ ಸರ್ ಇದು ನಾನ್ ಕೊಡ್ಬೇಕಾ ಸರ್, ನಿಮಗ್ ಗಂಟು ಬಿದ್ದವ್ರ ಸರ್. ಈಗ
ಸರ್ ಹಂಗ ಹೆಂಗ್ರಿ ಸರ್, ಹಂಗ ಹೆಂಗ
ಹಾ, ಅದ
ಸಾಹೇಬ್ರ
ಆತದ್ರಿ? ಎಷ್ಟೆಂಟ್ ರೀ
ಹೆಂಗಂಗದು
ಈಗ ಸಾಹೇಬ್ರ ನೀವು
ಅದು
ಹಂಗೆ ಇರೋದು.
ಹಿಂಗತ್ತೀರಿ ಸಾಹೇಬ್ರ, ನೋಡಿ ನಮ್ಮ ಬಳಿ ಮಾಡ್ಬೇಡ್ರಿ ಸಾಹೇಬ್ರ.
ಸರ್, ಹೆಂಗ್ರಿ ಸರ್? ಎಷ್ಟೆಂಟ್ ಎಲ್ಲರೂ ಮಾತಾಡ್ಬೇಡ್ರಿ,
ಈಗ ನಾವು ಹೊಲದ ಮ್ಯಾಗ ಸಾಹೇಬ್ರ ದಮ್ರಿ,
ಎಲ್ರು ಮಾತಾಡ್ಬೇಡ್ರಿ.
ಎಲ್ಲರೂ ಮಾತಾಡ್ಬೇಡ್ರಿ.
ನಾವು ಹೊಲದ ಮ್ಯಾಗ ಭುಜ ಮಾಡಿರ್ತೇವೆ, ನಮ್ಮ ತಂದೆ ಮಾಡಿರ್ತಾನ ಅಲ್ಲಲ್ಲ. ನಾವ್ ಹೇಳ್ತೀನಿ, ಒಬ್ಬ ತಂದೆ ಒಂದು ಹೊಲದ ಮ್ಯಾಗ ಬೋಜ ಮಾಡಿರ್ತಾನ.
ಇಲ್ಲ ಅಲ್ಲ, ನೀವು ಹೇಳೋದು ನಿಜ, ಬಟ್ ಅದು ಏನಾರ ಮಾಡ್ಬೇಕು.
ಈಗ ಗುರಣ ನಿಮ್ಗೆಲ್ಲ
ಅದು ಹೊಲ ಮಾರದ ಬೋಜ ಇಟ್ಟು ಹೊಲ ತೋತಾನೆ ಸಾಹೇಬ್ರ ನೀವೇ ಹೇಳ್ರಿ.
ನಿಮಗೆ ರೊಕ್ಕ ಬರದೇ ಇರೋದು ಅನ್ಯಾಯ ಇರೋದು ನಿಜ. ಆದ್ರೆ ನೀವು ಕೇಳ್ಬೇಕಾದ್ರೆ ಕೇಳಲ್ಲ.
ಅದನ್ನ ಅನ್ಯಾಯಕ್ಕೆ ನಾವು ಅಟ್ಟೆ ಸಾಹೇಬ್ರ.
ನಾನ್ ರೊಕ್ಕ ಕೊಡ್ಬೇಕಾದ್ರೆ ಈಗ ಸಾಹೇಬ್ರಿಗೆ ಕೇಳಕತ್ತೀರಿ.
ಸಾಹೇಬ್ರ ನೀವೇ ಹೇಳ್ರಿ, ನಮ್ದು ನ್ಯಾಯದೇನು
ಹಂಗಾದ್ರೆ ಈಗ ಲೆಕ್ಕ ಅಂದ್ರೆ
ಹಂಗೇನು ಸರ್ ನೀವು ಹಂಗಲ್ರಿ ಅದು.
ಇಲ್ಲ ಸಾಹೇಬ್ರ, ನಮ್ಮ ನ್ಯಾಯ ಇಲ್ಲ ಅಂತಂದು ಹೇಳ್ರಿ.
ಇನ್ ಹೆಂಗ್ರಿ ಹಂಗೆ ಇರೋದು.
ಆ ಎಷ್ಟೆಂಟ್ ಮೇಲೆ ಸಾಲ ಮಾಡಿದೆ ಅಂದ್ರೆ ಅದು ಎಷ್ಟೆಂಟ್ ಮಾರ್ಲಕತ್ರಿ ಅಂದ್ರೆ ಕೊಡ್ರಿ ಅಂದಂಗ ನೀವು. ಉದಾಹರಣೆ ಹಂಗ ಹೇಳೋದಿಲ್ಲ ಸರ್.
ಮಾರ್ಲಕತ್ತೀರಂದ್ರ
ಸರ್ ಹೇಳ್ರಿ ನಮ್ ಕರೆಕ್ಟ್. ಈ ಎಷ್ಟೆಂಟ್ ಮೇಲೆ ಸಾಲ ಆಗ್ಯದ್ರಿ, ಇದು ಮಾರ್ಲಕತ್ರಿ ಅಂದ್ರೆ
ಆಗ್ಬಿಟ್ಟೈತಿ.
ಮತ್ತ ಗಾಪ್ರಿ ದಮ್ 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 ಸಾಹೇಬ್ರ, ಇದು ನಮ್ಮ ಸದ್ ಇದು ಒಂದೇ ಪರಿಹಾರ ಅಲ್ರಿ.
ಸಾಲ ಯಾರ್ದವ್ರು ಕೊಟ್ಟು ಮಾರ್ಕೋಬೇಕ್ರಿ ಅದು.
ಬ್ಯಾಂಕ್ ಆಫ್ ಇಂಡಿಯಾದು ನಾವು ಒಟ್ಟು ಮಂದಿ ಮ್ಯಾಗ ಕಾರ್ಖಾನೆ ಸೆಕ್ಯೂರಿಟಿ ಅದ್ರಿ. ಕಾರ್ಖಾನೆನೇ ಸೆಕ್ಯೂರಿಟಿ ಅದ. ಬ್ಯಾಂಕ್ ಆಫ್ ಇಂಡಿಯಾಕ್ ಲೋನ್ ಹಾಕ್ಯಾರ ಒಬ್ಬೊಬ್ಬ ನಮ್ಮ
ನಮ್ಮ ಆಧಾರ್ ಕಾರ್ಡ್
ಅವ್ರಿಗೆಲ್ಲ NCLT ಅದೆಲ್ಲ ಮಾಡೇ ಮಾಡ್ಬೇಕ್ರಿ.
ಆಧಾರ್ ಸಾಹೇಬ್ರ. ನಮ್ದು ಒಂಜರ ನಾವು ಹೇಳತ್ತನಾರ ಒಂಜರ ಒಂದ್ ಸ್ವಲ್ಪ ದೊಡ್ಡವ್ರು ಬಂದಾರ, ನಮ್ಮ ಧನ್ಯರ ನಿಮ್ ಕೈ ಜೋಡ್ಸ್ಕೊಂಡ್ ಜೋಡಿಸ್ತೀವಿ ನಾವು.
ಅವ್ರು ಏನ್ ಗುರಣ
ನಮ್ ಯಾಕಂತ ಕೇಳಿದ್ರ ನಮ್ ಕಣ್ಣ ನೀರು ಬರ್ತಾವ
ಅದೆಲ್ಲ NCLT ತೀರ್ಮಾನ ಆಗಿರೋದು ಬಿಡೋದು. ಬ್ಯಾಂಕ್ ಬೇರೆ
ಸರ್ NCLT ಮೇಲೆ ಹೆಂಗ ಆತದ್ರಿ?
ಸಾಹೇಬ್ರ. HLT board ಅಂತ ಸೀಲ್ ಹಾಳು ಹೋಗ್ಯಾವ್ರಿ.
civil ಹಾಳು ಹೋಗ್ಯಾವ ನಮ್ಮಲ್ಲ, ಸಿವಿಲ್ ಹಾಳು ಹೋಗ್ಯಾವ, ಯಾವ ಬ್ಯಾಂಕ್ ನಮ್ಗೆ ಲೋನ್ ಕೊಡಲಾಗ್ಯಾರಿ?
ಇವತ್ತಿನ ತನ ನಮ್ಗೆ 10 ರೂಪಾಯಿ ಲೋನ್ ಸಿಕ್ಕಿಲ್ರಿ ಸರ್ ಬ್ಯಾಂಕೇ.
ಇವ್ರು ಎಲ್ಲಿದ್ರು ಗೌಡ್ರು?
ನಿನ್ನ ಇದ್ರಾಗ ಅದ ನೋಡ್ರಿ, ನಿಮ್ಗೆ ಅದನ್ನು ಹೇಳ್ತೀನಿ.
250 ಜನರದ್ದು ಸಿವಿಲ್ ಹಾಳಾಗ್ಯದ ಸರ್.
ಅಲ್ಲಿ ಅದೇ ನಾವು
ನಾವ್ ಏನು ಬೇರೆ ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಗೆ
ಯಾವ ಬ್ಯಾಂಕ್ನಾಗ ಹೋದ್ರ ನಮ್ಗೆ
ನಮ್ಗೆ ಯಾವಾರ ಅಮೌಂಟ್
ಬರಂಗಿಲ್ಲ.
ಕೇಳಲ್ರಿ ಸರ್.
ಬಂದು ಅಂದ್ರೆ ಕಟ್ ಆಗ್ಬಿಡ್ತಾವ್ರಿ, ಬಡ್ಡಿ ಕಟ್ ಆಗ್ಬಿಡ್ತಾವ್ರಿ.
6 ವರ್ಷ ನಾವು ಲೋನ್ ಮಾಡಕ್ಕೂ ಬರಂಗಿಲ್ಲ ಸರ್.
ಅವ್ರಿಗೆ ಯಾಕೆ ಕೇಳ್ತೀರಿ ಸರ್, ಇವ್ರಿಗೆ ಯಾಕೆ ಕೇಳ್ತೀರಿ ಅಂದ್ರೆ ಮಾಡ್ದವ್ರಕ್ಕಿಂತ ಕ್ಲಿಯರ್ ಮಾಡ್ಕೊಡ್ಬೇಕಲ್ರಿ ಸರ್.
ಎಲ್ಲಾ ಬ್ಯಾಂಕಿನವ್ರು ನಿಮ್ ಸಿವಿಲ್ ಇಲ್ಲ ಅಂತ ಹೇಳ್ಬಿಡ್ತಾರೆ.
ತೋಳಕತ್ತಾರಪ್ಪ ಅಂದ್ರೆ ಇದು ಇದ್ರ ಮೇಲೆ ಏನೋ ಹೊಲಸ ಎಲ್ಲ ಕ್ಲಿಯರ್ ಕಟ್ ಮಾಡಿ ತೊಗೋಬೇಕಲ್ರಿ ಅದು.
ತೆಗಿದ್ರ ಪೂರ ತೆಗಿ
ಇಲ್ಲ, ನಮ್ಗೆ ಏನಾರ ಇನ್ನಿತರೆ ಬಿಲ್ ಯಾವಾರ ಬಂದು ಜಮಾ ಆದ್ವು ಅಂದ್ರೆ ಅಮೌಂಟ್ ಕಟ್ ಆಗ್ಬಿಡ್ತಾವ್ರಿ, ಬಡ್ಡಿ ಕಟ್
ಅಲ್ಲ ಇಲ್ಲ ಇಲ್ಲ ಕೊಟ್ಟಾನ.
ನೋಡ್ರಿ ನಮ್ದನು ಅನ್ಯಾಯ ಆಗ್ಯದ, ನ್ಯಾಯ ರೀತಿಯಿಂದ ನಮ್ ರೊಕ್ಕ ಇಸ್ಕೊಟ್ಟಿ ಕೊಟ್ರಿ ಅಂದ್ರ
ಮಾಡ್ಕೊಬಿಡ್ತಾರ್ರಿ.
ಇದು ನೋಡಿ ಸರ್, ಸೀಲ್ ಹಾಳಾಗ್ಯದೇನಿಲ್ಲ ನೀವೇ ನೋಡಿ.
ದೊಡ್ಡ ಪುಣ್ಯ ಬರ್ತದ.
ಪ್ರತಿಯೊಬ್ಬ 200 ಗಾಡಿ ಮೇಲೆ ಲೋನ್ ತಗೊಂಡು ಮತ್ತೆ ಈ ಕಾರ್ಖಾನೆ ಸೆಕ್ಯೂರಿಟಿ ಅದ್ರಿ, ಅದೇನು ಮತ್ತೊಂದಲ್ರಿ.
ಅವ್ರು ನೋಡ್ಕೊಂಡು ಕಾರ್ಖಾನೆ ತಗೊಂಡು ಅದು ಬಗೆಹರಿಸ್ಬೇಕು.
ಬಗೆಹರಿಸ್ಬೇಕು ನೀವೇ ಹೇಳಿ ಸರ್. ಇವತ್ತು ಎಲ್ಲಿ ಒಂದು 10 ರೂಪಾಯಿ ಒಂದು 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 ಏನಾರು ತೊಗೋಬೇಕಂದ್ರೆ 1 ರೂಪಾಯಿ ಲೋನ್ ಸಿಗಲ್ರಿ ನಮ್ಗೆ.
ನಾವು ಕೈಲಿ ದುಡ್ಡು ಹಾಕಿ ಮಾಡ್ಬೇಕ್ರಿ. ಲೋನ್ ಅಂತೂ ಒಟ್ಟು 1 ರೂಪಾಯಿ ಸಿಗಂಗಿಲ್ಲ.
ಪ್ರತಿಯೊಂದು 200 ಗಾಡಿ ಮ್ಯಾಗ ಅದ ರೀ ಇದು. ಇದು ನಮ್ಗೆ ಕೊಡೋದು ಒತ್ತಟ್ಟು ಇಲ್ರಿ, ಕೊಡೋದಿಲ್ಲಾರ್ದೆ ಇದು ಮತ್ತೆ ಬ್ಯಾಂಕಿಂದ ಒಂದು ನಮ್ಮ ತಲೆ ಮ್ಯಾಗ ಅದ.
ಇಲ್ಲ ಸರ್ ಹೇಳ್ತಾರೆ ನಾವು ಚಾಲು ಮಾಡಿಸ್ಕೊಡ್ತೀವಿ ಅಂತ. ಚಾಲು ಮಾಡಿಸ್ಕೊಡ್ರಿ, ನಮ್ದು ಏನೋ ಅಭ್ಯಂತರ ಇಲ್ಲ. ಪ್ರೀತಿ ಪ್ರೇಮಲೆ ಮಾಡಿದ್ರೆ ಸಂಸಾರ ಆಗ್ತದ್ರೆ ಜೋರ್ಲಿ ಎಟ್ಟತ್ ಮನಗಿಸ್ತೀರಿ ನೀವು. ಸುಮ್ಮ ನಿಮಗೆ ಕ್ಯಾಶುವಲ್ ಹೇಳ್ತೀನಿ ರೀ, ಎಟ್ಟತ್ ನೀವು ಬಂದು ಗಾಡಿ ಒಳಗೆ ಹಾಕ್ತೀರಿ. ಯಾರಿಗೆ ನೀವು ರೈತರಿಗೆ ಹೋಗಿ ಹೇಳ್ತೀರಿ ಕಬ್ಬು ಕೊಡ್ರಪ್ಪ, ಬೆನ್ನೂರು ಕಬ್ಬು ಕೊಡ್ರಪ್ಪ ಅಂತೇಳಿ. ಒಂದಿನ ಚಾಲು ಮಾಡಿ ಒಂದು ಗಾಡಿ ಒಳಗೆ ಬಿಡ್ತೀರಿ. ದಿನ ಪ್ರೀತಿಲೇ ಬರ್ಬೇಕಲ್ರಿ ಕಬ್ಬು, ಆಟೋಮೆಟಿಕ್ ಬರ್ಬೇಕ್ರಿ ಹಂಬಲ್ಲೇ. ಸರ್ ಬಲ್ಲಿ ಬರ್ಬೇಕಪ್ಪ, ಸರ್ ನಮಗೆ ರೆಸ್ಪಾನ್ಸ್ ಮಾಡತ್ರ ಪ್ರೀತಿ ಕೊಡ್ಲತ್ರ ಹೋಲಕ್ ಬರ್ತದೆ. ಇವ್ರು ಬಿಲ್ಲೇ ಕೊಡಲ್ಲ ಅಂದ್ರೆ ಯಾರು ಬರ್ತಾರೆ ಹೇಳ್ರಿ? ಕಬ್ಬು ಚಾಲು ಮಾಡಿಸ್ಬಿಡ್ರಿ ಒಂದ್ ಎರಡು ಗಾಡಿ ಮುಂದೆ ಮುಂದೆ ಹೆಂಗೆ ಬರ್ತಾವ ಬರ್ತಾವ್ರಿ.
ಇಲ್ಲ, ನಾವೇನು ಅನ್ಯಾಯದಿಂದ ಏನು ಕೇಳಿಲ್ಲ ಸರ್, ಅನ್ಯಾಯ ಆಗ್ಯದ ನಾವು ಕೂತಿದ್ದೀವಿ ಇಟ್ಟೆ.
ನಮಗೆ ಅನ್ಯಾಯ ಆಗ್ಯದ್ರಿ, ದುಡ್ದು ದುಡ್ಡು ಅದ. ನೀವೆಲ್ಲರೂ ಕೂಡ ದೊಡ್ಡ ದೊಡ್ಡ ಅಧಿಕಾರಿಗಳಿದ್ರಿ, ಇಲ್ಲಪ್ಪ ಇಟ್ಟು ಮಂದಿ ರೈತರು ದುಡ್ಡು ಉಳ್ದದ, ಇಟ್ಟು ಕೊಡ್ಸ್ಕೊಂಡು ನೀವು ಚಾಲೂ ಮಾಡತ್ತೆ ಹೇಳಿದ್ರೆ ನಮಗೂ ಸುಖ ರೀ, ನಿಮಗೂ ಸುಖ.
ಅವ್ರಿಗೇನು 2 ಕೋಟಿ ಭಾಳ ಅಲ್ರಿ.
ಬರ್ರಿ ಕೊಂಡ್ರಿ ಕೊಂಡ್ರಿ, ತಳಕೊಂಡ್ರಿ ತಳಕೊಂಡ್ರಿ,
ನಾವು ಆಟ ಆಗಿರಿ ಐದಾರು ದಿವಸ ಶಾಂತಿ ಊಟ ಮಾಡಿದವ್ರಿ, ಯಾರಿಗೂ ಏನು ಒಂದು ಬಂದು ಒಂದು ಶಬ್ದ ಅಂದಿಲ್ರಿ ಯಾರಿಗೂ.
ಬರ್ರಿ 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 ಕೊಂಡ್ರಿ ಬರ್ರಿ.
ಬಾರಿ ಬಾರಿ ಲೆವೆಲ್ ಮಾಡಿರ್ತಾರ,
ಹಾ, ಯಾರು ನಮ್ಮ ಪರವಾಗಿ ಬಂದಿರ್ತಾರೆ.
ಒಂದೇ ಒಂದು ಶಬ್ದ ತಪ್ಪತ್ ಹೋಗ್ಬಾರ್ದು. ಬಾರಿ ಬಾರಿ ಒಟ್ಟು ನಮ್ಗೆ ರೊಕ್ಕ ಬರ್ತದ, ನಮ್ಗೆ ಅನ್ಯಾಯ ಆಗಿದ್ರೆ
ಆಗಿ ಅದ್ರಾಗ ಮತ್ತೆ ಚೇಂಜ್ ಬದ್ಲಿ ಗಿದ್ಲಿ ಏನಿಲ್ಲ.
ಯಾಕಂತ
ಅದು ಕುಂತು ಹೆಚ್ಚ ಕಡಿಮೆ ಏನೋ ಒಂದು ನೆಗೋಷಿಯೇಷನ್ ಮಾಡಿ ಇದು ಮಾಡಕ್ಕೆ ನಾವು ಇದನ್ನ ಮಾಡ್ತೀವಿ. ಬಟ್ ನೀವು ಅದಕ್ಕೊಂದು ನಮ್ಗೆ ಯಾರೊಬ್ಬರು ನಿಮ್ಮ ಲೀಡರ್ಶಿಪ್ನಾಗ ನೀವು
ಯಾಕಂತ ಸರ್ ಮತ್ತೆ
ಡಿಫಾಲ್ಟ್ ಕಟ್ಸಿಲ್ಲ.
ಇಷ್ಟ ಮತ್ತೆ ನಾಳೆ ಮತ್ತೊಬ್ಬ ಬಂದು ಮತ್ತೆ ಅಲ್ಲಿ ಹೋದ್ಮೇಲೆ
ಇಲ್ಲ ಸರ್, ಇಲ್ಲ ಸರ್, ಅದಕ್ಕೆ ನಾವು
ಇಲ್ಲ ಇಲ್ಲ,
ಅದು
ಇದು ಲಿಸ್ಟ್ ಕೊಟ್ಟಿದ್ದಕ್ಕೆ ನಾವು ಭದ್ರಿದ್ದೀವಿ ಸರ್.
ಲಿಸ್ಟಿನ ಪ್ರಕಾರ ಬಿಟ್ಟು ಬೇರೆ ಏನ್ ಬಂದ್ರು
ಹಾಂ
ಯಾ ಬೇರೆ ಬಂದ್ರು ನಾವು ಬಂದು ಹೇಳಕ್ ತಯಾರಿದ್ದೀವಿ ಸರ್, ನಾವು ಹೇಳಕ್ ತಯಾರಿದ್ದೀವಿ ಸರ್.
ಅದಕ್ಕೆ ಕ್ರಮ ಕೈಗೊಳ್ಳಕ್ಕೆ ಅನುಕೂಲ.
ಯಾವುದಕ್ಕೂ ಬೇರೆ ಅದ್ರಾಗ ಒಂದು ಸಿಂಗಲ್
ಇಲ್ಲ ಇಲ್ಲ
ಒಂದು ಒಂದೂ ಹೆಸರು
ಎರಡಿಲ್ಲ, ಅಲ್ಲಿ ಯಾರು ಕೊಡುದು.
ಯಾರ್ದು ಒಂದು ಹೆಸರು ಸೇರ್ಸಪ್ಲೇನು
ಸೇರ್ಸಪ್ಲಿಲ್ಲ ಸರ್, ಯಾರ್ದು ಏನಿಲ್ಲ.
ಹಾಂ,
ಮಾಡ್ಬೇಡ.
ಅದು ಏನು ಫೈನಲ್
ನೀವೇನು ಡಿ ಸಾಹೇಬ್ರ ಕೊಟ್ಟಿರಲ್ಲ ಅದೇ ನಮ್ಮ SP ಸಾಹೇಬ್ರಿಗೂ ಡಿ ಸಾಹೇಬ್ರ ಕೊಟ್ಟಿರ ಅದೇ.
ಅದೇ ಫೈನಲ್ ಸರ್, ಅದೇ ಫೈನಲ್.
ಅಲ್ಲಿ ಕೂತು ಮಾತಾಡೋ ಟೈಮ್ದಾಗ ಹೆಚ್ಚ ಕಡಿಮೆ ಏನಾಗ್ತದೆ ಅದನ್ನ ಇಷ್ಟ ಆತ್ಲ ಅಷ್ಟೇ ಇಲ್ಲ, ಅದ್ರ ಪ್ರಕಾರ ಮಾಡುವ.
ಆಯ್ತು ಸರ್. ಯಾಕಂತ ಸರ್
ಹಾಂ, ಬಿಟ್ಲಾ ಬಿಟ್ಟ ಬರ್ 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 ನಿಮ್ಮಂತ ಕೊಡ್ತೀವಿ. ಅದಕ್ಕೆ ಠಿಕಾಣ ಆಗ್ಬೇಕು. ಮತ್ತು ನೀ ಇಷ್ಟ ಅಷ್ಟ ಅಂತೇಳಿ ಇದನ್ನ ಮಾಡಕ್ ಹೋಗ್ಬೇಡಿ. ಮೊದಲು ಫ್ಯಾಕ್ಟ್ರಿ ಶುರು ಆಗಲಿ.
ಸ್ವಲ್ಪ
ನಾವೊಂದು
ಹಾಂ ಹಾಂ, ಫ್ಯಾಕ್ಟ್ರಿ ಶುರು ಆಗಲಿ.
ದುಡ್ದ ನಾವು ದುಡ್ದು ಹೈರಾಣ ಆಗಿದೇವ್ರಿ, ನಮ್ಗೆ ಅನ್ಯಾಯ ಮಾಡ್ಲಾರಂಗ
ಭಾಳ ಅನ್ಯಾಯ
ಒಟ್ಟು ಎಣ್ಣೆ ಎಲ್ಲಾರ್ದಂಗೆ ಪಟ್ಟು ಬಿಡೋದು
ಹಾಂ,
ಅವ್ರು ನಡೀತಾರೆ. ದೊಡ್ಡ ಇಂಡಸ್ಟ್ರೀಸ್
ನಮಗೇನು.
ಫ್ಯಾಕ್ಟ್ರಿ ಮೊದಲು
ಅದ್ರಿ, ಸರ್, ಒಂದ್ ನಿಮಿಷ ರೀ.
ಹಂಗಲ್ರಿ, ಅವ್ರ ಫ್ಯಾಕ್ಟ್ರಿ ಅದು ಈಗ ಹೊಸವಾಗಿ ತೊಗೊಂಡವ್ರ ಫ್ಯಾಕ್ಟ್ರಿ.
ನಮ್ಗ ಒಂದ್ ಜರ ಅನ್ಯಾಯ ಆದಂಗ್ ಮಾಡ್ರಿ.
ಮೊದ್ಲಿಂದವ್ರದ್ದು ಅಲ್ಲಲ್ಲ, ನೀವ್ ಹೇಳ್ದೇನು 2018, 19, 17 ನಿಮ್ದು ವಿಷಯ ಇದು. ಈಗ ನಾವೇನು ನೀವು ಕೂತೀರಿ, ಅವ್ರಿಗೂ ಅನ್ಯಾಯ ಆಗೋದು ಬೇಡ, ನಿಮಗೂ ಅನ್ಯಾಯ ಆಗೋದು ಬೇಡ.
ನಮಗೂ ಅನ್ಯಾಯ ಆಲಾರಂಗ ವ್ಯವಸ್ಥೆ ಮಾಡಿಸ್ಕೊಡ್ರಿ.
ಇದು ಒಂದು ಅವಕಾಶ ಇದೆ. ಅವರು ಈಗ ಕಷ್ಟಪಟ್ಟು ಅದೇನೋ ಶುರು ಮಾಡ್ತಾ ಇದ್ದಾರೆ, ನಿಮಗೂ ಅನುಕೂಲ ಆಗುತ್ತೆ.
ಹೇಳ್ರಿ.
ಅದ್ರ ಜೊತೆಗೆ ನಿಮ್ಗೆ ಏನೋ ಸಣ್ಣ ಪುಟ್ಟ ನೌಕರಿ ಗೀಕ್ರಿ ಮಕ್ಕಳಿಗೆ ಅದು ಇದು ಅನುಕೂಲ ಮಾಡ್ಕೊಡ್ತಾರೆ, ಅವನು ಮಾಡ್ಕೊಳ್ಳಿ. ಬರೀ ಇದೇ ಒಂದು ಇದನ್ನಲ್ಲ, ಬೇರೆ ಬೇರೆ ರೀತಿಯಿಂದ ಅನುಕೂಲ ಆಗುತ್ತೆ. ಒಂದು ಫ್ಯಾಕ್ಟ್ರಿ ಶುರು ಆಗಲಿ, ಒಂದು ಫ್ಯಾಕ್ಟ್ರಿ ಶುರು ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮತ್ತೆ ಬೇರೆ ಬೇರೆ ಅವಲಂಬಿತದವರೆಲ್ಲ ಉದ್ಯೋಗಗಳು ಅವು ಇವು ಪ್ರಾರಂಭ ಆಗ್ತವೆ, ಅನುಕೂಲ ಆಗ್ತವೆ. ಬರೀ ಫ್ಯಾಕ್ಟ್ರಿ ಒಂದೇ ಅಲ್ಲಲ್ಲ. ಅಟ್ಲೀಸ್ಟ್ ನಿಮ್ಗೆ ಹೋಗಕ್ ಬರಕ್ ರೋಡ್ರೆ ಚೆನ್ನಾಗಿ ಆಗ್ತೈತಿ, ರೋಡ್ರೆ ಚೆನ್ನಾಗಿ ಮಾಡ್ತಾರೆ, ಅನುಕೂಲ ಮಾಡ್ಕೊಡ್ತಾರೆ. ನೀವು ಅದನ್ನ ಅದಕ್ಕೆ ಇದನ್ನ ಹಾಕ್ತೀವಿ ಅಂತೇಳಿ ನಮ್ಮ PSI ಕಡೆ ಬರ್ದು ಕೊಡಿ. ನೀವೇನು ಇದನ್ನ ಇದ್ರ ಬಗ್ಗೆ ಬೇರೆ ಯಾರನ್ನೂ ಮಾತಾದ್ರ ಯಾರು
ಇಲ್ಲ, ಅದು ನಾವು ಬರೆದು ಕೊಡ್ತೇವೆ ಸರ್, ನಾವು ಬರೆದು ಕೊಡ್ತೇವೆ ಸರ್, ಅವರು ಇಟ್ಟು ಇದು ಮಾಡಿ ನಾವು ಬರೆದು ಕೊಡ್ತೇವೆ.
ಲಿಸ್ಟ್ ಕೊಡಿದ್ದು.
ಇಲ್ಲಿ ಅವ್ರ ಬಳಿ ಕೊಟ್ಟಿದ್ದೇವೆ, ನೀನು
ಕೊಡಿ, ಈಗ ನಮ್ಗೊಂದು ಕೊಡಿ, ನಮ್ಗೊಂದು ನಮ್ಗೊಂದು ಲಿಸ್ಟ್ ಕೊಡಿ.
ಅವ್ರಿಗೊಂದು ಕೊಡಿ ಸರ್.
ಈಗ ನಿಮ್ದು 18 ಒಂದ್ ವೇಳೆ ಹತ್ರ ಈಗ ನಿಮ್ದೆಲ್ಲ ಮುಗೀತು ಅಂತ ಇಟ್ಕೊಳ್ರಿ. ಏನೋ ಒಂದು ಆಯ್ತು, ಮಾತುಕತೆ ಆಡಿದ್ರೆ ಏನೋ ಆಯ್ತು. ಆಮೇಲೆ ಇನ್ನೊಂದು ಬೇರೆ ಟೀಮ್ ಬಂದು ಕೂತ್ಕೊಂಡ್ರೆ ಅದೇನ್ ಹೇಳ್ತೀರಿ ನೀವು? ನೀವೇನ್ ಭರವಸೆ ಕೊಡಕ್ಕಾಗ್ತದೆ?
ನಾವು ಬಂದು ಹೇಳ್ತೇವ್ರಿ, ಇಲ್ಲಿ ಹೇಳ್ಕೊಳಕ್ಕೆ ಹಿಂದಿನ ಏನು ಸಂಬಂಧ ಇಲ್ಲ. ಸರ್, ಒಂದ್ ನಿಮಿಷ. 2016-18ನೇ ಇಸ್ವಿ ತನಕ ಕಾರ್ಖಾನೆ ರನ್ನಿಂಗ್ ಅದಾಗ ಸರ್. 10 ವರ್ಷ ಕಾರ್ಖಾನೆ ರನ್ನಿಂಗ್ ಅದಾಗ ಆ ಪೀರಿಯಡ್ ಉಳಿದಿದ್ದ ಬಿಲ್ ಹೊಟ್ಟೆ ಸಂಬಂಧ ಇಲ್ರಿ. 2018-19ನೇ ಇಸ್ವಿ ಒಳಗೆ ಕಾರ್ಖಾನೆ ಬಂದ್ ಬಿದ್ದದ್ರಿ. ಬಂದ್ ಬಿದ್ದ ಮೇಲೆ 21ನೇ ಇಸ್ವಿ ನಾವು AC ಬಲ್ಲಿ DC ಬಲ್ಲಿ ಹೋಗಿದ್ವಿ. ಕಾರ್ಖಾನೆ ಬಂದ್ ಕಡಿವ್ರಿ, ನಮ್ಗೆ ಇಷ್ಟು ಅಮೌಂಟ್ ಉಳ್ದ್ರಿ.
ಹಿಂದಿನವ್ರು ಕೇಳಕ್ ಬರಲ್ಲ ಸರ್.
ಅವ್ರ ಏನಂದ್ರಿ, ಒಂದೇ ನಿಮಿಷ.
ಹಿಂದಿನವ್ರು ಕೇಳಕ್
ಅವ್ರ ಏನಂದ್ರಿ, ಕಾರ್ಖಾನೆ ಚಾಲು ಆಯ್ತಂದ್ರ ನಿಮ್ಗೆ ರೊಕ್ಕ ಇಸ್ಕೊಡ್ತಾರೆ. ಅಕಸ್ಮಾತ್ ಬಂದ್ ಬಿದ್ದದ, ಯಾರು ಚಾಲು ಮಾಡಿ ಈ ಕಾರ್ಖಾನೆ ಹರಾಜಾದ್ಮೇಲೆ ನಿಮ್ಗೆ ರೊಕ್ಕ ಬೇಕಾದ್ರೆ ಇಸ್ಕೊಡ್ತೀನಿ, DC ನಮ್ಗೆ ಭರವಸೆ ಕೊಟ್ಟರು ಮಾತ್ರ. ಅದ್ರ ಪ್ರಕಾರ ಇವ್ರು ಕಾರ್ಖಾನೆ ತೊಗೊಂಡ್ರಿ. ನಮ್ಗೆ 2018-19ನೇ ಇಸ್ವಿ ಒಳಗಿಂದು DC ಬಲ್ಲಿ ಏನ್ ಲಿಸ್ಟ್ ಇದೆ, ಈ ಲಿಸ್ಟಿನ ಪ್ರಕಾರ ನಮ್ಗೆ ದಯವಿಟ್ಟು ರೊಕ್ಕ ಇಸ್ಬಿಟ್ಟು ಕೊಟ್ಟರೆ ನಮಗೆ ಪುಣ್ಯ.
ಜಿರಾಕ್ಸ್ ಹೊಡಿಸಿದ್ದು.
ಆಯ್ತು.
ಒಂದು ಕೊಟ್ಟು ಒಂದು ಸಹಿ ಮಾಡ್ಕೊಡ್ರಿ.
ಗೌಡ್ರ, ಇದು ಎಲ್ಲರೂ ಲಿಸ್ಟ್ ಇದ್ದು ಕಾಪಿ ಬರ್ತಾರೆ ಸರ್.
ಅದಲ್ಲ.
ಕೊಡಿ, ಎಲ್ಲ ಏನೇನಿದೆ ಎಲ್ಲ ಸೈನ್ ಹಾಕಿದ್ರೆ ಎಲ್ಲ ಜೆರಾಕ್ಸ್ ತಾನೆ. ಒಂದು ನಿಮ್ಮ ಹತ್ರ ಎಲ್ಲ ಒಂದು ಸೆಟ್.
ಸಾಹೇಬ್ರ, ನಂಬಲ್ಲಿ ಒಂದು ಇಟ್ಕೊ.
ಅಲ್ಲ, ನಿಮ್ಮಲ್ಲಿ ಇದ್ರೆ ನಮಗೊಂದು ಸೆಟ್ ಕೊಡ್ರಿ.
ಒಂದೊಂದು ಸೆಟ್ ಯಾರು ಒಂದ್ ಸೆಟ್ ಕೊಡ್ತೇವೆ ನಮ್ಗೆ ಜೆರಾಕ್ಸ್.
ಒಂದ್ ಸೆಟ್ ಕೊಡ್ರಿ, ಎಲ್ಲ ಜೆರಾಕ್ಸ್.
ಅದ ಅದ ಅದ.
ಮುಂಜಾನೆ ಕೊಡು.
ಬೇರೆದು ಅದ ಇದೆ.
ಇಂಡಿ ಹೋಗಿ 1000 ರೂಪಾಯಿ ಕೊಟ್ಟು ಬರಕತ್ರಿ.
ಇವು ಬರೀ ಏನು ಸಂಬಂಧ ಇಲ್ಲ.
ಮತ್ತು ಅಮೌಂಟ್ ಇದ್ದಿಲ್ಲ ಎಷ್ಟು ಕೊಡಿ.
ಸಾಹೇಬ್ರದೊಂದು ಆಚೆ ಕಡೆ ಅದು ತಗೋದು.
ಕಾರ್ಖಾನೆ ಮಾರಾಟ
ಕಾರ್ಖಾನೆ ಮಾರಾಟ ಈಗ ಸಾಹೇಬ್ರ 6 ತಿಂಗಳು ಐತಲ್ರಿ. ಮಾಲಾಕ್ರಿಗೆ ಹೋಗಿ ಮನೆಗೆ ಕೊಟ್ಟಿದ್ದೇವೆ. ಮುಂದೆ ಮನೆಗೆ ಕೊಟ್ಟು ಬಂದೇವ್ರಿ. ಕಾರ್ಖಾನೆ.
ಮನವಿ ಕೊಟ್ಟು ಬಂದ್ವಿ, ಆಯ್ತಪ್ಪ ಆಗ್ಯದ, ನಾವು ಮಾತುಕತೆ ಮಾಡಿಸ್ತೀವಿ, ನೀವು ಬಗೆಹರಿಸ್ತೀವಿ ಅಂತ ಹೇಳ್ಯಾರ. ಮೊನ್ನೆ ಈ ಸಾಹೇಬ್ರಿಗೂ ಭೇಟಿಯಾಗಿ ಬಂದಿದ್ದೀವಿ, ಸುಗಾರ ಮಿನಿಸ್ಟರ್ಗೂ ಭೇಟಿಯಾಗಿ ಬಂದಿದ್ದೀವಿ ನಾವು, ಮತ್ತು ಕಮಿಷನರ್ಗೂ ಭೇಟಿಯಾಗಿ ಬಂದಿದ್ದೀವಿ. ಎಲ್ಲರಿಗೂ ಭೇಟಿ ಆದ್ರೆ ಆಯ್ತಪ್ಪ ಕಾರ್ಖಾನೆ ಮಾರಾಟ ಆಗ್ಯದ, ಕೊಡ್ತದ, ಚಾಲೂ ಆಗಾರ್ದ ಕೊಡಿಸ್ತೇವೆ, ನಿಮ್ಗೆ ಕೊಡಿಸ್ತೇವೆ ಅಂತ ಹೇಳೋಣ. ನಾವು ಶಾಂತಿ ಕೂತಿದ್ದೀವಿ ಆಳೆ ಮೊದಲು. ಅಲ್ಲಿ ಮಾಲಾಕ್ರಿ ಮತ್ತು ದಾವಣಗೆರೆಗೂ ಹೋಗಿ ಬಂದಿದ್ದೇವೆ ರೀ. ದಾವಣಗೆರೆಗೆ ಅಂದ್ರು ಆಯ್ತಪ್ಪ ಬರ್ತೇವೆ ನಾವು, ಬಂದು ಏನಾರ ಮಾಡೋಣ ಅಂತಂದ್ರು. ಆಯ್ತು ಸಾಹೇಬ್ರ, ಆಯಿಂದ ಅದೇ ಟೈಮ್ದಾಗ ಇಲ್ಲಿ ಸಿಟಿ ಅಧಿಕಾರಿ ಸಾಹೇಬ್ರು ಕೂಡ ಮಾತಾಡಿದ್ರು. ಇಲ್ಲಪ್ಪ ಮತ್ತು ಅದು ಏನಾರ ಅವ್ರದ್ದು ಬಿಲ್ ಅದತ್ತಲ್ಲ, ಮತ್ತು ನೋಡ್ರಿ ಅವ್ರದ್ದು ಮಾತಾಡಿ ಬಗೆಹರಿಸಿ ಚಾಲೂ ಮಾಡಿದ್ರೆ ಕೊಡು ಅಂತ ಹೇಳ್ಯಾರ ಅವರು. ಅವ್ರೇನು ಕೊಡಬೇಡತ್ತೂ ಹೇಳಿಲ್ಲ ಸಾಹೇಬ್ರು. ಅವರು ಅದೇ ಅಧ್ಯಕ್ಷ ಕಾರ್ಖಾನೆ ತಗೊಂಡು ಆಯ್ತು ಅಂತ ಹೇಳಿದ್ರು. ಮೊನ್ನೆ ಪೂಜೆ ಮಾಡೋ ದಿವ್ಸನೂ ನಾವು ಬಂದು ಮತ್ತು ಅವತ್ತು ನಾವು ಮೊದಲು ಭೇಟಿಯಾಗಿದ್ದೆವು. ಮೊದಲು ಭೇಟಿಯಾಗ ಆಯ್ತು ಪೂಜೆ ಮಾಡೋಣ, ಪೂಜೆ ಮಾಡೋಣ ಬಂದು ಅವತ್ತು ನಾವು ಪೂಜೆ ಮಾಡೋದೇನೋ ಪರ್ಮಿಷನ್ ತೊಗೊಂಡು ಬಂದು ಕೂತಿದ್ದೇವೆ ರೀ. ಆಯ್ತಪ್ಪ ಒಟ್ಟು ನೀವು ಏನದು ಚಾಲೂ ಇನ್ನು ಒಂದು 9 ದಿನ ಅವಕಾಶ ಕೊಡ್ರಿ, ನಾವು 4ನೇ ತಾರೀಕು ಇದ್ದೀವಿ, 9ನೇ ತಾರೀಕಿನ ಒಳಗೆ ಏನಾರು ಮಾಡ್ತೀವಿ ನೀವು ಬಗೆಹರಿಸ್ತು, ಎದ್ದು ಬಿಡ್ರಿ. ಒಂದೇ ಮಾತಿಗೆ ಎದ್ದು ಹೋಗಿದ್ದೀವಿ. ಮುಂದೆ 11ನೇ ತಾರೀಕಿನ ತನಕ ಅವರು ನಮಗೆ ಮಾತಾಡ್ಕೊಂಡು ಮತ್ತೆ ನಾವು ಮತ್ತೆ ಪರ್ಮಿಷನ್ ತೊಗೊಂಡು ಮಾಡಿ ಮತ್ತೆ ನಾವೇನು ಸಾಧನೆ ಮಾಡಿಲ್ಲ, ಯಾರಿಗೆ ಏನೂ ಅಂತಿಲ್ಲ.
ಒಂದು ಗಾಡಿ ತೊಗೊಂಬಂದು
ಒಂದು ಗಾಡಿ ತೊಗೊಂಬಂದಿರು ನೋಡಪ್ಪ, ನಮ್ಮದು ಇದು ಉಳಿದಿದ್ದೆ ನಾವು ಸಾಗಾಣಿಕೆ ಕಬ್ಬಿ ನಮ್ಮದು ಕೊಟ್ಟು ಕೇಸಿಂದ ನೀವು ಚಾಲೂ ಮಾಡ್ರಿ ತಂದಿದ್ದೇವೆ.
ಕೊಡೋದು ಕೊಟ್ಟು ನಿಮ್ ಕೆಲಸ
ಇದಕ್ಕೆ ಏನು ಯಾರಿಗೆ ಒತ್ತರಿಗೂ ಅನ್ನೊಂದಿಲ್ಲ, ಯಾರಿಗೆ ಆಮೇಲೆ ಏನು ಮಾತಾಡಿಲ್ಲ. ನಮ್ದೇನದ ನಮ್ದು ದುಡಿದಿದ್ದು ಸಾಹೇಬ್ರ, ಒಬ್ರು ಹೆಣ್ಮಗಳು ಸಾಹೇಬ್ರ 11 ಲಕ್ಷ ರೂಪಾಯಿ ಕಬ್ಬಿನ ಬಿಲ್ ಅದ. ಈಗ ಅಲ್ಲಿ ಹಿಡಿದು ಈಗ 6 ವರ್ಷ ಐತಿ, ಏನು ಗತಿ ಆಗುತ್ತೆ ಸರ್ ನೀವು ಹೇಳಿ? ನಮ್ಮ ಕಣ್ಣ ನೀರು ಬರ್ತಾವ
ಹೆಣ್ಮಕ್ಳು ಅಷ್ಟೇ ಯಾಕೆ ಉಳಿತದ, ಉಳ್ದವ್ರು ಉಳಿಲಿಲ್ಲ.
ಸಾಹೇಬ್ರ. ಸಕ್ರಿ ಅದು ಸಕ್ರಿ ಮಾರೋದ್ರಿ ಅಲ್ಲಿದು DC ಅವರೇ ಇದು ಮಾಡಿದ್ರ, ಅದು ಇದು ಮಾಡಿದ್ರೆ ಏನ್ರಿ, ಅವ್ರ ಅಂಡ್ರದ ತೊಗೊಂಡು ಇದ್ದಟ್ಟು ಸಕ್ರಿ ಮಾರಿ ಉಳಿದು ಆ ಸಕ್ರಿ ಕೊಟ್ಟ ಮ್ಯಾಗ ಅದು ಉಳಿದು ಅದಕ್ಕೆ ಉಳ್ದದ್ದು ಹಂಗೆ ಉಳಿದು ಬಿಡ್ತಾನೆ. ಎಚ್ ಅವ್ರದ್ದು ಅವು ಒಂದು 27 ಮಂದಿ ರೈತರು ಕಬ್ಬಿನ ಬಿಲ್ನವರು.
ಹ್ಮ್.
ಹಾಂ, ಇಲ್ಲಿ ಇವ್ರ ಅಪ್ಪವ್ರ ಎದೆ ಹೊಡ್ಕೊಂಡು ಸತ್ತಾರ ಈ ಮೊದಲು ಹೇಳ್ತೀವಿ. ಇವ್ರು ಒಬ್ರದ್ದು ಒಬ್ರದ್ದು ಇಲ್ಲಿ ತನನು ಕಬ್ಬಿನ ಬಿಲ್ ಉಳ್ದದ ಸರ್ ಕಾರ್ಖಾನೆ.
ಆಯ್ತು, ಮತ್ತೆ ಈಗ ನಿಮ್ ದಾರಿ ಏನು ಈಗ?
ನೀವೇ ಸಾಹೇಬ್ರ ದೊಡ್ಡವ್ರು ನೀವು,
ನಾವಂತೂ ರಕ್ಷಣೆ ಕೊಡ್ಬೇಕಾಗತ್ತೆ ಅವ್ರಿಗೆ. ಕಬ್ಬ ಶುರು ಮಾಡ್ತೇವೆ ಅಂತಂದ್ರೆ ಅವಾಗೇನು ಅಂತ ಮುಂದಿನ ಹೆಂಗ ವಿಚಾರ?
ನಾವೇನು
ನಮ್ಗೆ ರಕ್ಷಣೆ ಕೊಟ್ಟು ನಮ್ಗೆ ಬಿಲ್ ಇಸ್ಕೊಡ್ರಿ.
ನಮ್ಗೆ ರಕ್ಷಣೆ ಕೊಟ್ರಿ ಇಲ್ಲಿ ತನ ನಮ್ದೇನಿಲ್ಲ ರಕ್ಷಣೆ ಕೊಟ್ರಿ ರೈತರು.
ಅವ್ರೇ ಒಂದು ದೊಡ್ಡವ್ರವ್ರೆ, ಅವ್ರಿಗೆ ರಕ್ಷಣೆ ಕೊಡ್ರಿ, ನಮ್ಗೆ ಬಿಲ್ ಇಸ್ಕೊಡ್ರಿ, ನಮಗೆ ರಕ್ಷಣೆ ಕೊಡ್ರಿ.
ಮತ್ತೆ 18 19 ಬಿಲ್ ಈಗ ತೋರ್ಸ್ರಿ, ಈಗ ಯಾಕೆ ಕೊಡಲ್ಲ?
ಕಾರ್ಖಾನೆ ಮಾರಾಟ ಅಲ್ಲಿ ಹಿಡಿದು ಇಲ್ಲಿ ತನಕ ಕಾರ್ಖಾನೆ ಬಂದ್ರ ಸರ್.
ಕಾರ್ಖಾನೆ ಬಂದ್ ಖರೆ ಸರ್, 5 ವರ್ಷ ಕಾರ್ಖಾನೆ ಬಂದ್.
ಸರ್, ಚಾಲು ಆದ ಬಳಿಕ ಕೊಡಿಸ್ತಾರ ಮುಂದೆ ತಗೊಂಡವ್ರು, ಮಾರಾಟ ಮಾಡಿದ್ರು ತಗೊಂಡವ್ರಿಗೆ ಕೊಡ್ತಾರ ಅಂತೇಳಿ.
ನಿಮ್ಮ ಇಸ್ಕೊಡ್ತೇವೆ. ಅವಾಗೇನು ಹಿಡಿದು ಮನವಿ ಕೊಟ್ಟಿದ್ದೇವೆ ನಾವು. ಆ ಟೈಮ್ದಾಗ ಮನವಿ ಕೊಟ್ಟಿದ್ದೇವೆ, ಸಕ್ರೆ ಮಿನಿಸ್ಟ್ರ್ ಮನವಿ ಕೊಟ್ಟಿದ್ದೇವೆ. ಈಗ ಮೊನ್ನೆ ಮೊನ್ನೆ.
ಇವಾಗ ಏನಂತಾರೆ ಈಗ ಮತ್ತೆ ಫ್ಯಾಕ್ಟ್ರಿ?